ಇವತ್ತು ಕೇಂದ್ರದಲ್ಲಿ ಬಜೆಟನ್ನು ಕೇಂದ್ರ ಸಚಿವೆಯಾಗಿರುವಂಥ ನಿರ್ಮಲಾ ಸೀತಾರಾಮನ್ ಅವರು ಎಂಟನೇ ಬಾರಿಗೆ ಒಂದು ಯಶಸ್ವಿ ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ದೇಶದ ಎಲ್ಲ ರಾಜ್ಯಗಳು ಮತ್ತು ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಬಜೆಟನ್ನು ಮಂಡಿಸುವಂಥ ನಿರೀಕ್ಷೆ ಇದೆ. ಇದ್ರ ಜೊತೆಗೆ ನಮ್ಮವರಾಗಿರುವಂಥ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಸಹಿತ ಈ ಭಾಗದಲ್ಲಿ ಏನೇನಾಗಬೇಕು, ಎಲ್ಲ ಸೆಕ್ಟರ್ಗಳಿಗೆ ರಾಜ್ಯದ ಮತ್ತು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಮತ್ತು ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಹೊಸದಾಗಿ ಬಜೆಟ್ದಲ್ಲಿ ಸೇರಿಸುವಂಥ ಎಲ್ಲ ಲಕ್ಷಣಗಳಿದೆ. ಇದರಿಂದ ಒಂದು ಕೇಂದ್ರದಲ್ಲಿ ಈ ಬಜೆಟ್ಟಿನ ಮಂಡನೆಯಾದ ನಂತರ ಒಂದು ಜಿ ಡಿ ಪಿ ದೇಶದಲ್ಲಿ ಅತಿ ಹೆಚ್ಚು ಆಗುವಂಥ ನಿರೀಕ್ಷೆ ಇದೆ. ಇನ್ನೊಂದು, ನಾವು ಪ್ರಹ್ಲಾದ್ ಜೋಶಿ ಅವರಿಗೆ ಕಬ್ಬು ಬೆಳೆಗಾರರ ವತಿಯಿಂದ ಮತ್ತು ಕಬ್ಬಿನ ಕಾರ್ಖಾನೆಯವರ ಹಾಗೂ ಬ್ಯಾಂಕ್ಗಳ ಪರವಾಗಿ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಪ್ರಹ್ಲಾದ್ ಜೋಶಿ ಅವರು ಕಳೆದ ಐದು ವರ್ಷಗಳಿಂದ ರೈತರ ಎಫ್ ಆರ್ ಪಿ ಬೆಲೆಯನ್ನು, ಕಬ್ಬಿನ ಬೆಲೆಯನ್ನು ಹೆಚ್ಚನ್ನು ಹೆಚ್ಚಳವನ್ನಾಗಿ ಮಾಡಿದರು. ಅದಕ್ಕೆ ಸೀಮಿತವಾಗಿ ಸಕ್ಕರೆ ರೇಟನ್ನು ಮತ್ತು ಇಥನಾಲ್ ರೇಟನ್ನು ಏರಿಕೆಯನ್ನು ಮಾಡಿರಲಿಲ್ಲ. ಒಂದೇ ಸೈಡ್ ಆಗಿರೋದ್ರಿಂದ ನಮ್ಮ ಎಲ್ಲ ಕಾರ್ಖಾನೆಗಳ ಮಾಲೀಕರು ಮತ್ತು ರೈತ ಸಂಘದ ಮುಖಂಡರು ಕೂಡಿ ಅವರಿಗೆ ಮನವಿಯನ್ನು ಮಾಡಿದಾಗ ಆ ಮನವಿಗೆ ಸ್ಪಂದನವನ್ನು ಮಾಡಿ ಹತ್ತು ಲಕ್ಷ ಟನ್ ಸಕ್ಕರೆಯನ್ನು ಎಕ್ಸ್ಪೋರ್ಟ್ ಮಾಡೋದ್ರ ಮುಖಾಂತರ ಕೇವಲ ಹದಿನೈದು ದಿವಸದಲ್ಲಿ ಮೂವತ್ತ್ಮೂರು ಮೂವತ್ತ್ನಾಲ್ಕು ರೂಪಾಯಿ ಪರ್ ಕೆ ಜಿ ಇರುವಂಥ ಸಕ್ಕರೆ ಇವತ್ತು ಮೂವತ್ತಾರು ರೂಪಾಯಿಗೆ ಬಂದಿರುವಂಥದ್ದು ಒಂದು ಸಕ್ಕರೆ ಕಾರ್ಖಾನೆಯವರಿಗೆ ಮತ್ತು ರೈತರಿಗೆ ಒಂದು ನೆಮ್ಮದಿ ತರುವಂಥದ್ದಾಗಿದೆ. ಒಟ್ಟು ದೇಶದ ನೂರ ನಲವತ್ತು ಕೋಟಿ ಜನರಲ್ಲಿ ಅಂದಾಜು ಹನ್ನೊಂದು ಕೋಟಿ ಜನ ಕಬ್ಬು ಬೆಳೆಯುವ ರೈತರಿದ್ದಾರೆ. ಈಗ ಸಕ್ಕರೆ ಕಾರ್ಖಾನೆಗಳು ನಷ್ಟದಲ್ಲಿ ಬಂದರೆ ರೈತರಿಗೂ ಸಹಿತ ಒಂದು ನಷ್ಟ ಆಗ್ತಾ ಇದೆ. ಇದನ್ನ ಅರಿತು ಒಂದು ಎಂ ಎಸ್ ಪಿ ರೇಟನ್ನು ಹೆಚ್ಚಳ ಮಾಡುವಂಥದ್ದು ಮತ್ತು ಕಬ್ಬಿನಿಂದ ಬರ್ತಿರುವಂಥ ಸಿರಪ್ದಿಂದ ಇಥನಾಲ್ ಮಾಡುವಂಥದ್ದಕ್ಕೆ ಬ್ಯಾನ್ ಮಾಡಿದ್ರು. ನಾವೆಲ್ಲರೂ ಸೇರಿ ಮನವಿ ಮಾಡಿದಾಗ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅದಕ್ಕೆ ಮತ್ತೆ ಮರು ಚಾಲನೆಯನ್ನು ಕೊಟ್ಟು ಇವತ್ತು ಇಥನಾಲ್ ತಯಾರು ಮಾಡುವಂಥ ಘಟಕಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರ ಸಲುವಾಗಿ ಕೇಂದ್ರದ ಪೆಟ್ರೋಲಿಯಂ ಮಿನಿಸ್ಟ್ರು ಸಹಿತ ನಮ್ಮ ಫ್ಯಾಕ್ಟ್ರಿಗಳಲ್ಲಿ ಏನು ವೇಸ್ಟ್ ಬರ್ತಾ ಇದೆ, ವೇಸ್ಟ್ ವೆಲ್ತ್, ಅದನ್ನು ಸದುಪಯೋಗ ಪಡಿಸುವಂದು ಸಿ ಎನ್ ಜಿ ಮಾಡುವಂಥದ್ರ ಕಡೆ ಪ್ರತಿಯೊಂದು ಯೂನಿಟಿಗೆ ಹತ್ತು ಕೋಟಿ ರೂಪಾಯಿ ಅವರಿಗೆ ಒಂದು ಸಬ್ಸಿಡಿಯನ್ನು ಕೊಡುವಂಥದ್ದು ಹೊಸ ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ. ಇದಕ್ಕೆ ಹೆಚ್ಚಿನ ಪರಿಶ್ರಮ ಪ್ರಹ್ಲಾದ್ ಜೋಶಿ ಅವ್ರದ್ದು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆ ಬರುವಂಥ ಹತ್ತು ವರ್ಷಗಳ ಅವಧಿಯಲ್ಲಿ ಇವತ್ತಿನ ಯಾವುದೇ ಡೀಸೆಲ್ ಮತ್ತು ಪೆಟ್ರೋಲ್ಗಳ ಎಂಜಿನ್ಗಳು ಇರುವುದಿಲ್ಲ. ಇವತ್ತು ನಾ ಹೇಳ್ತಾ ಇರುವಂಥದ್ದು ನಮ್ಮದೇ ಇರ್ಬೋದು, ಬರುವಂಥ ದಿವಸಗಳಲ್ಲಿ ನಮ್ಮದೇ ಆಗಿರುವಂಥ ಇಥನಾಲ್ ಮತ್ತು C N G electrical vehicle ಈ ದೇಶದಲ್ಲಿ ಇರ್ತಾ ಇದೆ ಅನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ ಹೇಳ್ಬೋದು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಸಹಿತ ಆತ್ಮನಿರ್ಭರ್ ಭಾರತದಲ್ಲಿ ನಮ್ಮ ದೇಶದಲ್ಲಿ ತಯಾರಾಗುವಂಥ ವಸ್ತುಗಳಿಂದನೇ ನಾವು ಬದುಕಬೇಕು ಅನ್ನುವಂಥದ್ದನ್ನು ಏನು ಅವ್ರ ಮೇಲಿನ ಮೇಲೆ ಹೇಳ್ತಾ ಇರ್ತಾರೆ. ಅದ್ರ ಸಲುವಾಗಿ ಈಗಾಗಲೇ ಇಪ್ಪತ್ತು ಪರ್ಸೆಂಟ್ದಷ್ಟು ನಾವು ಆಯಿಲ್ಗಳನ್ನು ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ರಲ್ಲಿ ಕಬ್ಬಿನಿಂದ ಮತ್ತು ಗೋವಿನ ಜೋಳ, ಮೆಕ್ಕೆಜೋಳ ಮತ್ತು ಅಕ್ಕಿಯಿಂದ ನಾವು ಪೆಟ್ರೋಲನ್ನು ತಯಾರು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬರುವ ಮುಂದಿನ ವರ್ಷದಿಂದ ವಿಮಾನಗಳಿಗೂ ಸಹಿತ ಐದು ಪರ್ಸೆಂಟ್ದಷ್ಟು ಇಥನಾಲನ್ನು ನಮ್ಮ ದೇಶದಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಉತ್ಪನ್ನಗಳನ್ನು ಉಪಯೋಗ ಮಾಡಿಕೊಂಡು ಆ ವಿಮಾನಗಳಿಗೆ ಪೆಟ್ರೋಲನ್ನು ಕೊಡುವಂಥ ವ್ಯವಸ್ಥೆ ಒಂದು ಹೊಸ ಕೈಗಾರಿಕಾ ನೀತಿ, ಹೊಸ ಇಥನಾಲ್ ನೀತಿ, ಬಯೋ ನೀತಿಯನ್ನು ಇವತ್ತು ತರ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಸಂತೋಷದ ವಿಷಯ ಅಂದರೆ, ಇಡೀ ಜಗತ್ತಿನಲ್ಲಿ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿದ್ದಾರೆ. ಆ ಪ್ಲಾಸ್ಟಿಕ್ಕಿಗೆ ಸಬ್ಸ್ಟಿಟ್ಯೂಟ್ ಆಗಿ ಬಯೋ ಪ್ಲಾಸ್ಟಿಕ್ ಅಂತ ತಯಾರು ಮಾಡುವಂಥದ್ದು ಇವತ್ತು ನಮ್ಮ ಕಬ್ಬಿನ ಹಾಲಿನಿಂದ, ಸಕ್ಕರೆಯಿಂದ ಮತ್ತು ಮೆಕ್ಕೆಜೋಳ ಹಾಗೂ ಅಕ್ಕಿಯಿಂದ ತಯಾರು ಮಾಡುವಂಥದ್ದನ್ನು ಮಾಡಿ ನಾವು ಬಯೋಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಈಗಾಗಲೇ ಟ್ರಯಲ್ದಲ್ಲಿ ಎಲ್ಲ ಯಶಸ್ವಿಯಾಗಿದೆ. ನಮ್ಮ ನಿರಾಣಿ ಗ್ರೂಪ್ ಸಹಿತ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬಯೋಪ್ಲಾಸ್ಟಿಕ್ಕನ್ನು ನಾವು ತಯಾರು ಮಾಡ್ತಾ ಇದ್ದೇವೆ.
ಸರ್, ಇವತ್ತು ಬಜೆಟ್ ಬಗ್ಗೆ ನಾವು ಹಿಂದೆ ಕೇಳಿದ್ದೇ ಕೊಟ್ಟಿಲ್ಲ, ನಾವೇನ್ ನಿರೀಕ್ಷೆ ಮಾಡಬೇಕು ಅಂತ ಕೇಳ್ತಾರೆ ಕಾಂಗ್ರೆಸ್ ನಾಯಕರು.
ಎಲ್ಲ ಅವ್ರು ಕೇಳಿದಲ್ಲ, ಇವತ್ತು ಬಜೆಟ್ ಆಗೋಕ್ಕಿಂತ ಕೂಸು ಹುಟ್ಟೋಕ್ಕಿಂತ ಮೊದಲೇ ಕುಲ ಹೊಲಿಸಿದಂಗೆ ಅವರು ಅವ್ರು ನೋಡೋ ಕಣ್ಣನ್ನೇ ಕಾಮಾಲೆ ಕಣ್ಣಿನಿಂದ ನೋಡ್ತಾ ಇದ್ದಾರೆ. ಪೂರ್ತಿ ಬಜೆಟ್ ಮುಗಿಲಿ, ಬಜೆಟ್ ಮುಗಿದಾಗ ಅವ್ರಿಗೇನು ಅದರಲ್ಲಿ ಏನು ಅಡಕ ಅಂಶಗಳು ಅಡಕವಾಗಿದೆ ಅನ್ನೋದು ಗೊತ್ತಾಗ್ತದೆ. ಅವಾಗ ಅವ್ರು ಮಾತಾಡಿದ್ರೆ ನಡೀತದೆ.
ಸರ್, ಈಗ ಪಕ್ಷದ ವಿಚಾರ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.